ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅಶ್ವಥ್ ಟಿ ಮರಿಗೌಡ್ರು ಮಾರ್ಗದರ್ಶನದಲ್ಲಿ ರಾಜ್ಯದಾದ್ಯಂತ ಪ್ರತಿಯೊಂದು ಹೋಬಳಿ ಮತ್ತು ಗ್ರಾಮದಲ್ಲಿ ಮಾಹಿತಿ ಫಲಕವನ್ನು ಅಳವಡಿಸಲಾಯಿತು. ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕುಗಳಲ್ಲಿ ಕಾರ್ಮಿಕರಿಗೆ ಮಾಹಿತಿಗೋಸ್ಕರ ಕಾರ್ಮಿಕರ ಸಹಾಯವಾಣಿ ಜೊತೆಗೆ ಮಾಹಿತಿ ಫಲಕ ಹಾಕ್ತಾ ಇದ್ದು, ಲಿಂಗಸಗೂರು ತಾಲೂಕಿನ ಜೂನಿಯರ್ ಕಾಲೇಜು ಹಿಂದುಗಡೆ ಸಂಘದ ಕಚೇರಿ ಮುಂಭಾಗದಲ್ಲಿ ನಾಮಫಲಕ ಅಳವಡಿಸುವ ಮೂಲಕ ಕಾರ್ಮಿಕರಿಗೆ ಅರಿವು ಮೂಡಿಸುವುದಕ್ಕೆ ಅಭಿಯಾನ ಮಾಡ್ತಿದ್ದೇವೆ. ತಾಲೂಕು ವ್ಯಾಪ್ತಿಯಲ್ಲಿ ನಾಮಫಲಕ ಉದ್ಘಾಟನೆ ಮಾಡಲಾಗಿದ್ದು, ಪ್ರತಿಯೊಬ್ಬ ಕಾರ್ಮಿಕರು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಬೇಕು. ಕಾರ್ಮಿಕರಿಗೆ ಸಿಗುವ ಸೌಲಭ್ಯಗಳು ಪಿಂಚಣಿ ಸೌಲಭ್ಯ, ಅಂಗವಿಕಲ ಪಿಂಚಣಿ, ಮದುವೆ ಸಮಾಧಾನ, ಹೆರಿಗೆ ಸಹಾಯಧನ, ಅಪಘಾತ ಪರಿಹಾರ, ಸಹಜ ಮರಣ ಪರಿಹಾರ, ವೈದ್ಯಕೀಯ ಸಹಾಯಧನ ಇನ್ನಿತರೆ ಇಲಾಖೆಯಿಂದ ಸಿಗುವ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಅಂತ ತಿಳಿಸಿದರು. ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ರಾಥೋಡ್, ರಾಯಚೂರು ಜಿಲ್ಲಾ ಕಾರ್ಯದರ್ಶಿಗಳಾದ ಈರಪ್ಪ ಮಾಲಕಂದಿನಿ, ಸಿರವಾರ ತಾಲೂಕು ಅಧ್ಯಕ್ಷರಾದ ರವಿರಾಜ್, ದೇವದುರ್ಗ ತಾಲೂಕು ಅಧ್ಯಕ್ಷ ಸಚಿನ್ ಪವರ್, ರಾಯಚೂರು ತಾಲೂಕು ಅಧ್ಯಕ್ಷರಾದ ತಿಮ್ಮಪ್ಪ, ಮಸ್ಕಿ ತಾಲೂಕು ಅಧ್ಯಕ್ಷರಾದ ಅಶ್ವಿನ್, ಮಾನ್ವಿ ತಾಲೂಕು ಅಧ್ಯಕ್ಷರಾದ ರಮೇಶ್, ಸಂಘದ ಗ್ರಾಮ ಘಟಕ ಪದಾಧಿಕಾರಿಗಳು ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು.
ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ
ಅಲ್ಲ, ಕುತ್ಕೊಳ್ಳಿ ಎಲ್ಲರೂ. ಸಹಾಯಧನ ಅಂದ್ರೆ ಏನು? ಅವರಿಗೆ ವರ್ಷ 6,000 ಕೊಡುವಂಥದ್ದು. ವರ್ಷದಲ್ಲಿ ಆ ಹೆಣ್ಣು ಮಗುವಿನ ಅಕೌಂಟಿಗೆ 6,000 ರೂಪಾಯಿ ಕೊಡುವಂಥದ್ದು. ಅಂದ್ರೆ ಅವನು ಏನು ಮಕ್ಕಳಿಗೆ ಒಂದು ಏನೋ ಒಂದು ಅನುಕೂಲ ಆಗಲಿ ಅಂತ ಹೇಳಿ ಅದು ಅಕೌಂಟಿಗೆ 6,000 ರೂಪಾಯಿ ಬರ್ತದೆ. ಇದೇ ರೀತಿಯಲ್ಲಿ 18,000 ರೂಪಾಯಿ 3 ವರ್ಷದಲ್ಲಿ ಬರುತ್ತೆ. ಅದಾದ ನಂತರ ತಾಯಿ ಅಂದ್ರೆ ಹೆರಿಗೆ ಸಹಾಯಧನ 50,000 ರೂಪಾಯಿ ಬರುತ್ತೆ. ಅದು ಬಾಂಡ್ ಕೊಡ್ತಾರೆ. ಆ ಬಾಂಡನ್ನು ತಂದುಬಿಟ್ಟು ನೀವು 3 ವರ್ಷ ನಿಮ್ಮಲ್ಲಿ ಇಟ್ಟರೆ ಅದನ್ನು ಬಡ್ಡಿ ಹಾಕಿ ಆ ಬಡ್ಡಿ ಸಮೇತ ನಿಮಗೆ ಕೊಡ್ತಾರೆ. ಅದಾಯ್ತಾ? ಆಮೇಲೆ ಅಪಘಾತ ಪರಿಹಾರ ನಾರ್ಮಲ್. ನಾವು ಇವತ್ತು ಊಟ ಮಾಡ್ತೀವಿ, ನಾಳೆ ಊಟ ಮಾಡ್ತೀವಿಲ್ಲ ಅಂತ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದೆಯಾ? ಇದು ಸದ್ಯ ಇಲ್ಲ ಯಾರಿಗೆ. ಹಾಗಾಗಿ ಅಪಘಾತ ಪರಿಹಾರ, ಅವನಿಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತು, ನಾಳೆ ಹಾರ್ಟ್ ಅಟ್ಯಾಕ್ ಹೋಗೋದು, ಏನೋ ಒಂದು ಸಮಸ್ಯೆ ಆಗಿ ಡೆತ್ ಆಗೋದು, ಆ ಸಮಯದಲ್ಲಿ ಅವನಿಗೆ 1.5 ಲಕ್ಷ ಬರುತ್ತೆ.
1.5 ಲಕ್ಷ ಹಾರ್ಟ್ ಅಟ್ಯಾಕ್ ಆದ್ರೆ ಅವರಿಗೆ 1.5 ಲಕ್ಷ ಬರುತ್ತೆ. ಕೆಲಸ ಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಏನೋ ಒಂದು ಅನಾಹುತ ಆಯಿತು, ಕೆಲಸ ಮೇಲೆ ಏನಾದ್ರು ಬಿದ್ದ, ಮನೇಲಿ ಕೆಲ್ಸಕ್ಕೆ ಹೋಗುವ ಸಮಯದಲ್ಲಿ, ಕೆಲಸದಿಂದ ಮನೆಗೆ ಬರುವ ಸಮಯದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿ ಅವ್ರ ಹಿಂದಿರುವಂತ ನಾಮಿನಿ ಅವ್ರ ಹೆಂಡತಿಗೆ ಮತ್ತೆ ಗಂಡ ಯಾರು ಏನಾಗುತ್ತ ಆ ಸಮಯದಲ್ಲಿ
ಹೇಳು, ಎಂತಕ್ಕೆ ಮಾಡಲಿ? ಹೆಂಗೆ? ಹಾಂ.
ಅವರಿಗೆ 8 ಲಕ್ಷ ರೂಪಾಯಿ ಬರುತ್ತೆ. ಬೇರೆ ಬೇರೆ ಇಲಾಖೆಯಿಂದ ಬರೋದು ಬೇರೆ, ನೀವು ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ಬರೋದು ಬೇರೆ.
ಮತ್ತೆ ಇವಾಗ ಹೆಂಗೆ ಈಗ?
ಏನೋ ಒಂದು ನಾವು ಸಮಸ್ಯೆ ಆಯ್ತು ಅಲ್ಲಿ ಬರಂಗಿಲ್ಲ ಅಂತ ಹೇಳಿ ಅದು ನಿಮ್ಮ ತಲೆಗೆ ಇಟ್ಕೋಬೇಡಿ.
ಹ್ಞೂ.
ವರದಿ ಬಿಡಿ ಲಮಾಣಿಕರ್, ರಾಯಚೂರು.